Theorem six point two. If a line divided any two sides of a triangle, ಒಂದು ರೇಖೆಯು ಡಿವೈಡ್ ಅಂದ್ರ ಭಾಗಿಸು ಅಥವಾ ವಿಭಾಗಿಸು, ಎನಿ ಟೂ ಸೈಡ್ಸ್ ಬೇಕಾದ್ದು ಎರಡು ಬಾಹುಗಳು, ಇದು ಇದು ಇರಬಹುದು, ಇದು ಇದು ಇರಬಹುದು, ಇದು ಇದು ಇರಬಹುದು, ಬೇಕಾದ ಎರಡು ಬಾಹುಗಳು ಅಂತ ಹೇಳ್ತಾನೆ. ಅವೇ ಅವೇ ಅಂತಕ್ಕಂಥವೇನಿಲ್ಲ. Divide any two sides of a triangle. S A N is one of the triangle. There is the one of line, that line to the divides two sides ಅಂತ ಹೇಳ್ದ. ಒಂದು ಟ್ರಯಾಂಗಲ್ ಅದ, ಒಂದು ತ್ರಿಭುಜ ಅದ, ಅದ್ರಾಗ ಒಂದು ರೇಖೆ ಏನದ ಎಳದಾರ ಅವ್ರು. ಎಳೆದ ಬಳಕ ಆ ರೇಖೆ ಏನ್ ಮಾಡ್ತು ಮುಂದ ಅಂತಂದ್ರ of a triangle in the same ratio ಅಂತ ಹೇಳ್ತಾ ನೋಡ್ರಿ. ಆ ಎಳೆದಿರುವಂತ ರೇಖೆ ಏನದಲ್ಲ ಅದು ಟ್ರಯಾಂಗಲ್ ಅನ್ನ ಯಾವ ರೀತಿಯಾಗಿ ವಿಭಾಗ ಮಾಡ್ತದೋ ಉಳಿದಿರುವ ಎರಡು ಬಾಹುಗಳನ್ನ ಸೇಮ್ ರೇಷಿಯೋದಲ್ಲಿ ವಿಭಾಗ ಮಾಡ್ತು ಅಂತ ಹೇಳಿದ್ರು ಅವ್ರು. ಹಾಗಾದ್ರ ಇಲ್ಲಿ so is the given in triangle S A N, S A N there is draw one of the line P R. P R ಅನ್ನುವಂಥದ್ದು ಒಂದು ರೇಖೆಯನ್ನ ಎಳೆದ್ರಿ. ಈ ಪಿ ಆರ್ ರೇಖೆ ಎಳೆದಾಗ ಈ ಎರಡು ರೇಷಿಯೋಗಳೇನದಾವಲ್ಲ ಇವು S P, P A, S R, R N ಅದಾವಲ್ಲ ರೇ ಅವು, ಹೌದಾ? ಇಲ್ಲಿ ಏನಾಗುತ್ತೆ ಸೇಮ್ ರೇಷಿಯೋದೊಳಗೆ ಇರುತ್ತೆ. ಎಸ್ ಎ ಅನ್ನೋದು ಒಂದು ಬಾಹು, ಎಸ್ ಎನ್ ಅನ್ನೋದು ಒಂದು ಬಾಹು ಅದ. ಇವು ಎರಡು ಬಾಹುಗಳನ್ನ ಈ ರೇಖೆಯು ಏನ್ ಮಾಡುತ್ತೆ ಅಂತ ಹೇಳಿದ್ರು ಅವರು, ಸೇಮ್ ರೇಷಿಯೋ ಅಂತ ಹೇಳಿದ್ರು, ಒಂದೇ ಅನುಪಾತದಲ್ಲಿ ಅದನ್ನ ವಿಭಾಗಿಸ್ತದ ಅಂತ ಹೇಳ್ಯಾರ ಅಷ್ಟೇ. There is so S P upon P A, S P upon P A equal to S R upon R N ಅಂತ ಕೊಟ್ರು. ಎಷ್ಟು ಎಷ್ಟು ಕೊಟ್ರು? ಎಷ್ಟು ಕೊಟ್ಟ ಬಳಕ ಮುಂದ ನಿಮಗ ಪ್ರಶ್ನೆ ಇಲ್ಲಿರುತ್ತೆ. Then the line, ಆ ಸಂದರ್ಭದಲ್ಲಿ ಆ ಎಳೆದಿರುವ ರೇಖೆಯು ಅಂತ, ರೇಖೆಯು that line is parallel to the third side. ಆ ಎಳೆದಿರುವಂತ ರೇಖೆ ಏನದಲ್ಲ ಸೇಮ್ ರೇಷಿಯೋದೊಳಗ ಹೋಗಿತ್ತು ಎಳೆದಿದ್ರು ಅಂತಂದ್ರ ಮೂರನೆಯ ಬಾಹುವಿಗೆ ಈ ರೇಖೆ ಏನಾಗಿರ್ತದ ಅಂದಂಗಾಯ್ತು, ಪ್ಯಾರಲಲ್ ಆಗಿರ್ತದ ಅಂತ ಹೇಳ್ತಾನ. ಅದೇ ಪ್ರೂವ್ ಮಾಡ್ಬೇಕಾಗತ್ತೆ. ಹಾಗಾದ್ರ ಈಸ್ ನಾವಿಲ್ಲಿ ಪ್ರೂವ್ ಅಂತ ಬರ್ಕೊಳ್ಳೋಣ. ಬರ್ಕೊಂಡು ಏನ್ ಪ್ರೂವ್ ಮಾಡ್ಬೇಕಾಗ್ಯದ ಅಂತಂದ್ರ P R parallel A N ಅಂತ ಪ್ರೂವ್ ಮಾಡ್ಬೇಕು.
ಇದು ನಾವು ಪ್ರೂವ್ ಮಾಡ್ಬೇಕಾಗಿದ್ದಿಷ್ಟು. ಪಿ ಆರ್ ರೇಖೆ ಅನ್ನುವಂಥದ್ದು ಎ ಎನ್ ರೇಖೆಗೆ ಸಮಾಂತರ ಅದ ಅಂತ ಪ್ರೂವ್ ಮಾಡ್ಬೇಕು ನಾವೀಗ. ಹಾಗಾದ್ರ ಇಲ್ಲಿ ಇಷ್ಟ್ರ ಮೇಲೆ ನಾವು ಈ ಥಿಯರಮ್ ಅನ್ನ ಬಿಡಿಸ್ತೀವಿ ಅಂತಂದ್ರ ಸಾಧ್ಯತೆ ಇಲ್ಲ, ಆಗಲ್ಲ, ಬಿಡಿಸ್ಲಿಕ್ಕಾಗಲ್ಲ. ಅದಕ್ಕೆ ಮುಂದೆ ಏನ್ ಮಾಡ್ಬೇಕಾಗತ್ತೆ, ನಾವಿಲ್ಲಿ ಕನ್ಸ್ಟ್ರಕ್ಷನ್ ತಗೋಬೇಕಾಗತ್ತೆ. ಕನ್ಸ್ಟ್ರಕ್ಷನ್ ಏನ್ ತಗೋಬೇಕಾಗತ್ತೆ, ಪಿ ಆರ್ ಅನ್ನುವಂಥದ್ದು ಪ್ಯಾರಲಲ್ ಇಲ್ಲ ಅಂತ ನನ್ನ ಅವ್ರು ಕೊಟ್ಟರ ಆದೋ ಇಲ್ಲೋ ಗೊತ್ತಿಲ್ಲ. ಆದ್ರ ನಮ್ಮ ಓನ್ ನಮ್ಮ ಸ್ವಂತಕ್ಕಾಗಿ ನಾವೇನ್ ಮಾಡೋಣಪ್ಪ ಅಂತಂದ್ರ ಇದು ಒಂದ್ ಲೈನ್ ಅನ್ನ ಡ್ರಾ ಮಾಡೋಣ. ಹೌದಾ? ಇದಕ್ ನಾವ್ ಏನಂತ ಕರೆಯೋಣ ಇಲ್ಲಿ? ಟಿ ಅಂತ ಕರೆಯೋಣ. ಇವಾಗ ಪಿ ಆರ್ ಅದು ಪ್ಯಾರಲಲ್ ಆದೋ ಬಿಟ್ಟದೋ, ಯಾಕಂದ್ರ ಅವರು ಏನು ಹೇಳಿಲ್ಲಲ್ಲ, ಆದೋ ಇಲ್ಲೋ ಗೊತ್ತಿಲ್ಲಲ್ಲ. ನಾವೇನ್ ಮಾಡೋಣ ಈಗ, ಒಂದು ಪ್ಯಾರಲಲ್ ಡ್ರಾ ಮಾಡಿವಿ. ಏನು ಪಿ ಟಿ ಅನ್ನುವಂಥದ್ದು ಎ ಎನ್ ಅಕ್ಕ ಏನದಂತ ಡ್ರಾ ಮಾಡದೆ ಬಂದಂಗಾಯ್ತು, ಪ್ಯಾರಲಲ್ ಅದ ಅಂತ ಡ್ರಾ ಮಾಡಿವಿ. So is there for construction ಬರಿಬೇಕಲ್ಲ, ಅಲ್ಲಿ ಕನ್ಸ್ಟ್ರಕ್ಷನ್ ಏನಂತ ಬರಿಬೇಕು ಅಂತಂದ್ರ ಪಿ ಆರ್ not parallel ಬರಿಬೇಕಾಗತ್ತೆ. Parallel P R not parallel A N ಅಂತ ಬರದ್ರಿ. ಈಗ ಹೇಳಿಬಿಟ್ರಿ ನೀವು ಅಲ್ಲಿ ಪಿ ಆರ್ ರೇಖೆ ಎ ಎನ್ ರೇಖಕ್ಕ ಏನಲ್ಲ ಅಂತ ಹೇಳಿದ್ರೆ ಅದು ಪ್ಯಾರಲಲ್ ಅಲ್ಲ ಅಂತ ಹೇಳಿರಿ. ಪ್ಯಾರಲಲ್ ಅಲ್ಲ ಅಂದಕ ನಿಮಗ್ ಲೆಕ್ಕ ಬಿಡಿಸ್ಬೇಕಾದ್ರೆ ಪ್ಯಾರಲಲ್ ಒಂದು ಲೈನ್ ಬೇಕೇ ಈಗಲ್ಲ. ಸೊ ಅದು ಬರಿಬೇಕು. ಆದರೆ ಬಟ್ ಅಂತ ಬರಿತೀವಿ, P T is parallel parallel to A N ಅಂತ ಹೇಳುದು. ನೋಡ್ರಿ, ಇದು ಪ್ಯಾರಲಲ್ ಅಲ್ಲ ಅಂತ ಹೇಳಿದ್ರಿ. ಹಾಗಾದ್ರೆ ಪಿ ಟಿ ಅನ್ನುವಂಥದ್ದು ಏನಂತ ಹೇಳಿದ್ರಿ, ಎ ಎನ್ ರೇಖಕ್ಕ ಪ್ಯಾರಲಲ್ ಅಂತ ಹೇಳಿ. There four ಅದನ್ನೇ ಇಲ್ಲಿ ಶಾರ್ಟ್ ಗೆ ಬರೆದು ಬಿಡೋಣ. There four ಅದಕ್ಕೆ ನಾವೇನಂತ ಹೇಳ್ತೀವಿ ಅಂತಂದ್ರ P T parallel A N ಅಂತ ಹಾಕ್ತೇವೆ. ಕನ್ಸ್ಟ್ರಕ್ಷನ್ ಪ್ರಕಾರ ಬರದೀವಿ. ಇಲ್ಲಿ ಏನು ಬರದ್ರಿಲ್ಲ, ಇದು ವಾಕ್ಯದ ರೂಪದಲ್ಲಿ ಅದ, ಅದೇ ಶಾರ್ಟ್ ನಾಗೆ ಇಲ್ಲಿ ಬರದೇವಿ ನಾವೀಗ. ಹೌದಾ? ಮುಂದೆ ಏನ್ ಮಾಡ್ಬೇಕು ಅಂತಂದ್ರ ಪ್ರೂಫ್ ಮಾಡ್ಬೇಕು. ಈಗ ಸಾಧಿಸ್ಬೇಕಲ್ಲ, ಸಾಧಿಸ್ಬೇಕು. ಸಾಧಿಸ್ಬೇಕಾಗ್ಯದ ಅಂತಂದ್ರ ಇದೇ ತ್ರಿಭುಜನೆ ತಗೋಬೇಕು, ಮತ್ತೊಂದ್ ಏನಿಲ್ಲ ಅಲ್ಲಿ ಎಸ್ ಎ ಎನ್ ಅಂತ ತಗೋಬೇಕು. So is the in the triangle ಅಂತ ಸ್ಟಾರ್ಟ್ ಆಗತ್ತೆ. ಮತ್ತೆ in triangle S A N there is P T parallel A N because in the construction. ನೀವ್ ಹೇಳಿ ಹೇಳಿರಿ ಇಲ್ಲಿ, ಇದು ಸರ್ ಇದು ಅಲ್ರಿ, ಇದು ಪ್ಯಾರಲಲ್ ಅಲ್ಲ, ಹಾಗಾದ್ರೆ ಇದು ಪ್ಯಾರಲಲ್ ಅದ ಅಂತಂದಾಗ ನಾವೀಗ ತ್ರಿಭುಜ ಎಸ್ ಎ ತಗೊಂಡಿದೀವಿ ಅಂತಂದ್ರ ನಾವಿಲ್ಲಿ ಏನ್ ಮಾಡ್ಬೇಕಾಗತ್ತೆ, P T parallel A N ಅಂತ ಬರಿಬೇಕಾಗತ್ತೆ. Because ಏನು ಅಂತಂದ್ರ ಕನ್ಸ್ಟ್ರಕ್ಷನ್ ದಲ್ಲಿ ಹೇಳಿರಿ.
ಹೌದಿಲ್ಲ? ಕನಿಷ್ಠ ರಚನೆ ಒಳಗೆ ಹೇಳಿರಿ ಅಂದ ಬಳಕ ಹೂ ಅನ್ಬೇಕು ಈಗ ನಾವು, ಇಲ್ಲಲ್ಲಕ್ಕಾಗಲ್ಲ. ಇದನ್ನ ಬೇಸ್ ಆಗಿ ಇಟ್ಕೊಂಡು ಈ ಲೈನ್ ಏನದ ನೋಡಿ, ಈ ಲೈನ್ ಏನದಲ್ಲ ಅದು ಬೇಸ್ ಆಗಿ ಇಟ್ಕೊಂಡು ಸಿಕ್ಸ್ ಪಾಯಿಂಟ್ ಒನ್ ಥಿಯರಮ್ ಏನದಲ್ಲ ಆ ಥಿಯರಮ್ ಸೊಲ್ಯೂಷನ್ ಕೊಡ್ಬೇಕು ಈಗ ಇಲ್ಲಿಗೆ ಬಂದ ಬಳಕ. ಹಾಗಾದ್ರ ಇದು ಲೈನು ಈ ಪಿ ಟಿ ಲೈನ್ ಅನ್ನುವಂಥದ್ದು ಇದಕ್ಕೆ ಪ್ಯಾರಲಲ್ ಅದ ಅಂದ್ರ ನಾವೇನ್ ಮಾಡ್ಬೇಕು, ಸಿಕ್ಸ್ ಪಾಯಿಂಟ್ ಒನ್ ಥಿಯರಮ್ ಪ್ರಕಾರ ಬಿಡಿಸ್ಕೋಬೇಕಾಗತ್ತೆ. So is therefore S P upon P A, S P upon P A equal to S T upon T N, S T upon T N. ಮತ್ತೆ ನೆನಪಾರಿ ಎಸ್ ಆರ್ ಅಂತ ತಗೊಂಡ್ರಿ ಎಸ್ ಆರ್ ಬರಲ್ಲ, ಯಾಕಂದ್ರೆ ಇದನ್ನ ನೋಡ್ಲಕತ್ತಿರ್ತೀರಿ ನೀವು. S P upon P A S T upon T N ಅಂತ, ಟಿ ಎನ್, ಹೌದಾ? ಇದು ಥಿಯರಮ್ ನಂಬರ್ ಎಷ್ಟರ ಪ್ರಕಾರ ಅಂದಂಗ ಐತಿ ಇಲ್ಲಿ? ಒಂದರ ಪ್ರಕಾರ, ಸರಿನಾ? ಥಿಯರಮ್ ಒಂದರಾಗ ಬಿಡಿಸಿರಿಲ್ಲ ಹಂಗ, ಆ ಥಿಯರಮ್ ನಂಬರ್ ಒಂದರ ಪ್ರಕಾರ ಇಷ್ಟಾಯ್ತು. ಇವಾಗ so is therefore compare ಮಾಡ್ಬೇಕಾಗತ್ತೆ. ಗಿವನ್ದೊಳಗ ಏನ್ ಕೊಟ್ರ ನೋಡೋಣ, ಅಲ್ಲಿ ಬರ್ಕೊಳ್ಳೋಣ. S P upon P A, S P upon P A ಇದು ಗಿವನ್ದೊಳಗ ಅದ. ಇದು S R upon R N, S R upon R N ಇದು ಎಲ್ಲಿ ಅದ ಅಂತಂದ್ರ ಗಿವನ್, ಹೌದಾ? ಇನ್ನು ಅದನ್ನೇ ಇಲ್ಲೊಂದು ಮಾಡಿದ್ರಿ ನೀವು ಕಿದು, ಅದು ಇಲ್ಲಿ ಬರೆಯೋಣ. S P upon P A equal to S T upon T N ಅಂತ ಹೇಳಿದ್ರಿ. ಇದು ಎಲ್ಲದ ಅಂತಂದ್ರ ಎಲ್ಲದ ಅದು ಪ್ರೂಫದಲ್ಲಿ, ಪ್ರೂಫದೊಳಗ ಇದು ಈ ಲೈನ ಗಿವನ್ದಾಗದ, ಇದು ಲೈನ ಎದ್ರಾಗದ ಸಾಧಿಸುವಂತದಲ್ಲ ಅದ್ರಾಗದ, ಹೌದಲ್ಲ? ಹಂಗದ್ರ ಇವು ಎರಡಕ್ಕೂ ನಾವೇನ್ ಮಾಡೋಣ ಅಂತಂದ್ರ ಮ್ಯಾಚ್ ಮಾಡೋಣ. ಹೋಲ್ಸನ್ S P upon P A, S P upon P ಎನ, ಸರಿಯಲ್ಲ? ಇದು ಇದಕ್ ಸಮ, ಇದು ಇದಕ್ ಸಮ. ಎಸ್ ಪಿ ಅಪಾನ್ ಪಿ ಎಕ್ಕ S P upon P A ಆದ್ರ S R upon R N equal to S T upon ಏನಾಗತ್ತೆ, ಟಿ ಎನ್ ಆಗತ್ತೆ ಅಂತ ಇಲ್ಲಿ ಬರೀಬೇಕಾಗತ್ತೆ. Therefore S R upon R N equal to S T upon T N ಅಂತ ಬರೆದೇವೆ. S R upon R N ಅಂದ್ರೆ ಇಲ್ಲೆಲ್ಲದ S R upon R N ಇಲ್ಲಿ S T upon T N, S T upon T N ಇವೆರಡು ಏನದಾವ ಅಂತ ಹೇಳಿರಿ, ಸಮ ಅದಾವ ಅಂತ ಹೇಳಿರಿ. ಇವೆರಡು ಸಮ ಅದಾವ ಅಂದಾಗ ಮತ್ ಇವೆರಡು ರೇ ಎರಡು ರೇಖೆಗಳು ಹೆಂಗಿರ್ತಾವಲ್ಲಿ ಎರಡು ರೇಖೆಗಳು ಇರ್ಲಿಕ್ ಸಾಧ್ಯನಾ? ಇರಲ್ಲ. ಕಲ್ಪನೆ ಅರ್ಥ ಮಾಡ್ಕೋಬೇಕು. ಇವೆರಡು ಸಮ ಅದಾವ ಅಂತ ಇಲ್ಲಿ ಹೇಳಕ್ ಹತ್ತೀರಿ ಅಂದ ಬಳಕ ಇಲ್ಲಿ ಎರಡು ರೇಖೆ ಇರ್ಲಿಕ್ ಬರ್ತದೇನು ಅಂತ ಬರಲ್ಲ. ಬರಲ್ಲ ಅಂದ್ರ ಒಂದು ರೇಖೆಯಲ್ಲಿ ಇನ್ನೊಂದು ರೇಖೆ ಏನಾಗ್ಬಿಟ್ಟದ ಅಂದಂಗ ಐತದು, ಮುಳುಗ್ಯದ ಅಂತ, ಅದ್ರಾಗ ಐಕ್ಯ ಆಗ್ಯದ. ಅದಕ್ಕ ಏನಂತ ಹೇಳ್ತೀವಿ? ಕೋ ಇನ್ಸೈಡ್ ಅಂತ ಹೇಳ್ತೀವಿ. ಅದಕ್ಕಂದ್ರ ಆ ರೇಖೆ ಅದರಲ್ಲಿ ಮುಳುಗಿದೆ ಅಂತ. So is therefore T is coincide coincide in R. T ಅನ್ನುವಂಥದ್ದು ಎದರಾಗ ಮುಣುಗುತ್ತು ಅಂದಂಗಾಯ್ತು? ಆರದಲ್ಲಿ ಮುಣುಗುತ್ತು. ಆರದಲ್ಲಿ ಮುಣುಗುತ್ತು ಅಂತಂದ್ರ so is therefore P R parallel ಯಾವ್ದು ಅಂದಂಗಾಯ್ತು? ಎ ಎನ್ ಅಂತ. T is coincide in R ಅಂತ ಹೇಳಿದೆವು. ಟಿ ಅನ್ನುವಂತ ಬಿಂದು ಏನದಲ್ಲ, ಅದು ಎದ್ರಾಗ ಮುಣುಗುತ್ತು ಅಂದಂಗಾಯ್ತು? ಆರದಾಗ ಹೋಯ್ತಿದು, ಇದ್ರಾಗ ಬಂದ್ಬಿಡ್ತು. ಇದ್ರಾಗ ಬಂದ್ಬಿಡ್ತು ಅಂತ್ರ ಪಿ ಆರ್ ಅನ್ನುವಂಥದ್ದು ಎ ಎನ್ ಅಕ್ಕ ಏನಾಗಿರ್ತದ ಅಂದಂಗೈತಿ ಇಲ್ಲಿ? ಪ್ಯಾರಲಲ್ ಆಗಿರ್ತದ. ನೀವು ಸಾಧಿಸ್ಬೇಕಾಗಿತ್ತು P R parallel A N, P L P R parallel A N ಅಂತ ಬಂತಲ್ಲ, ಅರ್ಥ ಆಯ್ತಾ?